ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಅಡಿಗಡಿಗೆ ಸ್ಥಾನ ನಿಧಿ, ಅಡಿಗಡಿಗೆ ದಿವ್ಯ ಕ್ಷೇತ್ರ, ಅಡಿಗಡಿಗೆ ನಿಧಿಯು ನಿಧಾನವು ನೋಡಯ್ಯ. ಆತನಿರವೇ ವಾರಣಾಸಿ ಅವಿಮುಕ್ತ ಕ್ಷೇತ್ರ, ಕೂಡಲ ಸಂಗನ ಶರಣ ಸ್ವತಂತ್ರನಾಗಿ. ಸಾಮಾನ್ಯವಾಗಿ ಹೆಚ್ಚು ಜನ ಗಮನಿಸದೇ ಇರ್ತಕ್ಕಂತಹ ವಚನ ಇದು. ನನಗೂ ಕೂಡ ಸಿಕ್ಕಿರಲಿಲ್ಲ, ಇದುವರೆಗೆ ಸಿಕ್ಕಿರಲಿಲ್ಲ. ಮೂವತ್ತೆರಡು ವರ್ಷಗಳಲ್ಲಿ ಅಂದ್ರೆ ನಾನೇನು ಬಹಳ ಓದಕ್ಕೆ ಹೋಗಿಲ್ಲ, ಓದ್ಸಕ್ಕೆ ಹೋಗಿಲ್ಲ. ಸ್ವತಂತ್ರ ಅನ್ನೋ ಶಬ್ದವನ್ನ ಹಾಕಿ ನೋಡಿದಾಗ, ಅಂದ್ರೆ ಯಾವ್ಯಾವ ಶಬ್ದ ಯಾವ್ಯಾವ ವಚನದಲ್ಲಿ ಎಷ್ಟು ವಚನದಲ್ಲಿ ಬಳಕೆ ಆಗಿದೆ ಅನ್ನೋದನ್ನು ಕೂಡ ಕೆಲವರು ಸಾಧಕರು, ಶೋಧಕರು ನೆಟ್ಟಲ್ಲಿ ಫೀಡ್ ಮಾಡಿರ್ತಾರೆ. ಹಾಗೆ ನಾವು ಸ್ವತಂತ್ರ ಸ್ವಾತಂತ್ರ್ಯ ಅನ್ನುವ ಶಬ್ದ, ಸ್ವತಂತ್ರ ಅನ್ನೋದೇ ಸ್ವಾತಂತ್ರ್ಯ ಅನ್ನೋದು ಶರಣರಲ್ಲಿ ಬರೋದು ತುಂಬ ವಿರಳ, ಇಲ್ಲ ಅಂತಾನೆ ಹೇಳಬೇಕು. ಸ್ವತಂತ್ರ ಅನ್ನೋ ಶಬ್ದ ಹಾಕಿದಾಗ ಈ ವಚನ ಕೂಡ ಸಿಕ್ತು. ಬಹಳ ಅದ್ಭುತವಾದಂತಹ ವಚನ, ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು ಜೀವನದಲ್ಲಿ. ಅದರಲ್ಲೂ ಶರಣ ಧರ್ಮದ ಮೂಲ ತತ್ವಗಳು, ಒಬ್ಬ ಶರಣನಾಗುವಂತಹವನು ಅಥವಾ ಒಬ್ಬ ಶರಣ ಧರ್ಮದಲ್ಲಿ ಸಾಧಕನಾಗಿ ಅಥವಾ ಜಂಗಮನಾಗಿ, ಭಕ್ತನಾಗಿ, ಜಂಗಮನಾಗಿ ಬೆಳಿಬೇಕು, ಬಾಳ್ಬೇಕು ಅಂತಕ್ಕಂಥವ್ರು ಈ ವಚನವನ್ನು ಅರ್ಥ ಮಾಡ್ಕೋಬೇಕು. ಜೊತೆಗೆ ಸ್ವ ಸ್ವತಂತ್ರ ಪ್ರವೃತ್ತಿಯಿಂದ ನಾವು ಬದುಕ್ತಕ್ಕಂಥದ್ದು ಹೇಗೆ ಎನ್ನುವಂಥದ್ದು ಕೂಡ ಈ ವಚನದಲ್ಲಿದೆ. ಅಡಿಗಡಿಗೆ ಸ್ಥಾನ ನಿಧಿ. ಅಡಿ ಅಂದ್ರೆ ಒಂದು ಹೆಜ್ಜೆ, ಗೊತ್ತಲ್ಲ, ಅಡಿ ಅಂದ್ರೆ ಹೆಜ್ಜೆ, ಫುಟ್. ಇಂಗ್ಲೀಷಲ್ಲೂ ಅದನ್ನು ಬಳಸ್ತಾರೆ, ಫುಟ್ ಅಥವಾ ಫೀಟ್, ಏಕವಚನ ಬಹುವಚನ. ಈ ಅಡಿಗಡಿಗೆ ಸ್ಥಾನ ನಿಧಿ ಅಂದ್ರೆ ಏನು? ನಿಧಿ ಅಂದ್ರೆ ಗೊತ್ತು ನಿಮಗೆಲ್ಲ, ಸಂಪತ್ತು. ಸ್ಥಾನ ನಿಧಿ ಅಂದ್ರೆ ಏನು ಅಂತ ಆಲೋಚನೆ ಮಾಡಿದೆ ನಾನು. ಸ್ವಲ್ಪ ತಲೆ ಉಪಯೋಗಿಸ್ಬೇಕಾಗಿ ಬಂತು ನನಗೆ ಈ ಇದನ್ನ ಅರ್ಥ ಮಾಡ್ಕೊಳಕ್ಕೆ. ಯಾಕಂದ್ರೆ ಮುಂದೆ ಇದೇ ವಚನದಲ್ಲಿ ನಿಧಿಯು ನಿಧಾನವು ಅಂತ ಬಳಸಿದ್ದಾರೆ ಬಸವಣ್ಣವರು. ಒಂದೇ ಶಬ್ದದ ನಂತರ ಅಡಿಗಡಿಗೆ ಸ್ಥಾನ ನಿಧಿ, ಅಡಿಗಡಿಗೆ ದಿವ್ಯ ಕ್ಷೇತ್ರ, ಅಡಿಗಡಿಗೆ ನಿಧಿಯು ನಿಧಾನವು ನೋಡಯ್ಯ, ಹೀಗೆ ಬಳಸಿದ್ದಾರೆ. ಆಮೇಲೆ ಶರಣರ ಕಾವ್ಯ, ಶರಣರ ಸಾಹಿತ್ಯ ಅದು ಕಸರತ್ತಿನಿಂದ ಬಂದಂತಹದ್ದಲ್ಲ.
ಅದೊಂದು ಶಬ್ದ ಸಂಪತ್ತು ಅಲ್ಲ, ಅದು ದಿವ್ಯ ಸಂಪತ್ತು, ಅದು ಭಕ್ತಿ ಸಂಪತ್ತು, ಅದು ಜ್ಞಾನ ಸಂಪತ್ತು, ಮುಕ್ತಿ ಸಂಪತ್ತು. ಹಾಗಾದ್ರೆ ನಿಧಿ ಅನ್ನೋ ಶಬ್ದ ಇಲ್ಲೂ ಬಳಕೆ ಆಗಿದೆ, ನಿಧಿಯು ನಿಧಾನವು ನೋಡಯ್ಯ ಅಲ್ಲೂ ಬಳಕೆ ಆಗಿದೆ. ಅವಾಗ ನನ್ಗನ್ನಿಸ್ತು, ಹಾಗಾದ್ರೆ ಈ ಸ್ಥಾನ ನಿಧಿ ಅಂದ್ರೆ ಏನು? ಸ್ವತಂತ್ರನಾಗಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನ ಜೀವನೋಪಾಯದ ಮಾರ್ಗವನ್ನು ತಾನೇ ಕಂಡುಕೋಬೇಕು. ಇನ್ನೊಬ್ಬರ ಮೇಲೆ ಅವಲಂಬನೆ ಆದ್ರೆ ಅವನು ಸ್ವತಂತ್ರನಾಗಿರೋಕ್ಕಾಗಲ್ಲ, ಶರಣಾಗಕ್ಕಾಗಲ್ಲ. ಅದರ ಅರ್ಥ ಒಬ್ಬರ ಜೊತೆ ಒಬ್ಬರು ಕೆಲಸ ಮಾಡೋದಕ್ಕೆ ಕೆಲಸ ಮಾಡಬಾರ್ದು ಅಂತಲ್ಲ, ಕೆಲಸ ಮಾಡಬೇಕು, ಆದ್ರೆ ವಿದ್ಯೆ ಕಲ್ತಿರ್ಬೇಕು. ತಾಯಂದ್ರಿಗೆ ಸ್ವಾತಂತ್ರ್ಯ ಕಿತ್ಕೊಳ್ಳೋಕ್ಕೆ ಪುರುಷರು ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಹರಣ ಮಾಡಬೇಕಾದ್ರೆ, ಹೆಣ್ಣು ಮಕ್ಕಳ ಸ್ವಾತಂತ್ರ್ಯ ಕಿತ್ಕೋಬೇಕಾದ್ರೆ ಮೊಟ್ಟ ಮೊದಲು ಕಂಡುಕೊಂಡ ಉಪಾಯ ಸ್ಮೃತಿಗಳ ಕಾಲಕ್ಕೆ ಅವರು ಕಂಡುಕೊಂಡಿದ್ದು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಬಾರ್ದು. ವ್ಯವಸ್ಥಿತವಾಗಿ ಸಂಚು ನಡೀತು. ಎಲ್ಲೋ ದೊಡ್ಡ ದೊಡ್ಡವ್ರಿಗೆ, ರಾಜ್ಕುಮಾರಿಯರಿಗೆ, ಶ್ರೀಮಂತರ ಮಕ್ಕಳಿಗೆ ವಿದ್ಯೆ ಸಿಕ್ತಿತ್ತು. ಅಷ್ಟು ಬಿಟ್ರೆ ಸಾಮಾನ್ಯ ಜನರು, ಬ್ರಾಹ್ಮಣರ ಹೆಣ್ಣು ಮಕ್ಕಳಿಗೂ ಕೂಡ ವಿದ್ಯೆ ಸಿಗ್ತಿರ್ಲಿಲ್ಲ. ಇಲ್ಲಿ ಸ್ಥಾನ ನಿಧಿ ಅಂದ್ರೆ ವಿದ್ಯೆ ಅಂತ ನಾನು ಅನ್ಕೊಳ್ಳೋದು. ಯಾಕೆ ಅಂದ್ರೆ ವಿದ್ಯೆಯಿಂದ ಸಂಪತ್ತು ಬರ್ತದೆ, ವಿದ್ಯೆಯಿಂದ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ, ಜೊತೆಗೆ ಆ ವ್ಯಕ್ತಿತ್ವದಿಂದ ಅವನ ಘನತೆ, ಸಂಪತ್ತು ಎಲ್ಲವೂ ಹೆಚ್ಚಾಗುತ್ತೆ. ಅವನು ಮಾತ್ರ ಸ್ವತಂತ್ರ ಪ್ರವೃತ್ತಿಯಿಂದ ಇರಕ್ಕೆ ಸಾಧ್ಯ. ಅಂದ್ರೆ ತನ್ನ ಅಂತರಂಗದ ಮನಸ್ಸು, ಅಂತರಂಗ ಏನು ಹೇಳುತ್ತೋ ಹಾಗೆ ಬದುಕುವುದು ಯಾವಾಗ ಸಾಧ್ಯ ಆಗತ್ತೆ ಅಂದ್ರೆ, ಸ್ವಾವಲಂಬಿ ಆಗೋದು ಯಾವಾಗ ಸಾಧ್ಯ ಆಗತ್ತೆ ಅಂದ್ರೆ ವಿದ್ಯೆ ಗಳಿಸ್ಕೋಬೇಕು. ಮಹಾತ್ಮ ಗಾಂಧೀಜಿಯವರು ಸ್ವಾವಲಂಬನೆ ತತ್ವ ಕೊಡುವ ಮುಂಚೆ ಅವರು ವಕೀಲ್ ವಕೀಲಿ ವೃತ್ತಿಯನ್ನು ಕಲ್ತ್ಕೊಂಡು ಇಂಗ್ಲೆಂಡ್ಗೆ ಹೋಗಿ ಬ್ಯಾರಿಸ್ಟರ್ ಆಗಿ ಬಂದರು. ಬ್ಯಾರಿಸ್ಟರ್ ಆಗಿ ಬಂದಾಗ ಅವರೊಂದು ಕಾಯಕವನ್ನು, ಒಂದು ವೃತ್ತಿಯನ್ನು ಕೈಗೊಳ್ಳಬೇಕು ಅಂತ ಆಲೋಚನೆ ಮಾಡಿದರು. ಆವಾಗ ದಕ್ಷಿಣ ಆಫ್ರಿಕಾದಿಂದ ಅವ್ರಿಗೆ ಕರೆ ಬಂತು. ಇಲ್ಲೇ ಮಾಡಬೇಕು ಅಂದ್ಕೊಂಡಿದ್ರು, ದಕ್ಷಿಣ ಆಫ್ರಿಕಾದಿಂದ ಕರೆ ಬಂತು. ದಕ್ಷಿಣ ಆಫ್ರಿಕಾದಲ್ಲೇ ಒಬ್ಬ ನಿಜವಾಗಿ ಮೋಹನ್ ದಾಸ್ ಕರ್ಮಚಂದ್ ಗಾಂಧಿ ಹೋಗಿ ಮಹಾತ್ಮ ಗಾಂಧಿಯಾಗಿ ರೂಪುಗೊಳ್ಳುವ ಒಂದು ಅವಕಾಶ, ಒಂದು ವಾತಾವರಣವನ್ನು ಪ್ರಕೃತಿ, ಪರಮಾತ್ಮ ಅವರಿಗೆ ಕಲ್ಪಿಸಿದ. ಅಂದ್ರೆ ಬಹಳ ಅದ್ಭುತವಾದಂತಹದ್ದು. ಅಲ್ಲಿ ಅಲ್ಲಿ ರೂಪುಗೊಂಡು ಆಮೇಲೆ ಇಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಶುರು ಮಾಡಿದ್ದು. ಒಂದ್ ವೇಳೆ ಅವ್ರು ದಕ್ಷಿಣ ಆಫ್ರಿಕಾಕ್ಕೆ ಹೋಗದೆ ಹೋಗಿದ್ರೆ ಅಷ್ಟೊಂದು ಶಕ್ತಿ ಸಂಪನ್ನರಾಗ್ತಿದ್ರಲ್ಲೋ ಗೊತ್ತಿಲ್ಲ.
ಆಮೇಲೆ ಅವರು ಒಬ್ಬ ಸಾಮಾನ್ಯ ವಕೀಲರಾಗಿ ಇಲ್ಲೇ ವಕೀಲಿಕೆ ಪ್ರಾರಂಭ ಮಾಡಿದ್ರೆ ಅವರೊಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು ಆಗಿ ರೂಪುಗೊಳ್ತಿದ್ರೋ ಗೊತ್ತಿಲ್ಲ, ಒಬ್ಬ ಒಳ್ಳೆ ವಕೀಲರಾಗಿ ಹೋಗ್ಬಿಡ್ತಿದ್ರು ಏನು. ಆದರೆ ನಮ್ಮನ್ನ ಮತ್ತು ದೇಶವನ್ನ ತಯಾರು ಮಾಡಬೇಕು ಅಂತಕ್ಕಂಥದ್ದು ಸಾಮೂಹಿಕ ಬಯಕೆ. ಅದೇ ಒಂದು ವಿಧಿಯಾಗಿ, ನಿಯಮವಾಗಿ. ವಿಧಿ ಅಂದ್ರೆ ಕೆಟ್ಟದ್ದಂತ ಭಾವಿಸ್ಬೇಕಾಗಿಲ್ಲ ಯಾರು, ಗೊತ್ತಾಯ್ತಲ್ಲ. ಸಾಮಾನ್ಯವಾಗಿ ವಿಧಿ ಅಂದ ಕೂಡಲೇ ಕರ್ಮ, ಪಾಪ ಕರ್ಮಗಳಿಗೆ ಸಂಬಂಧಪಟ್ಟಿದ್ದು, ಆಮೇಲಿಂದ ಪ್ರವಾಹ ಪತಿತರಾಗಿ ಬದುಕೋದು, ಹಿಂಗ್ ತಿಳ್ಕೊಂಡ್ಬಿಡ್ತೀರ, ಬಹಳ ಜನ ಹಂಗೆ ತಿಳ್ಕೊಂತೀರ. ಇಲ್ಲ, ವಿಧಿ ಅಂದ್ರೆ ಅರ್ಥ ನಿಯಮ ಅಂತ ಅರ್ಥ, ನಿಯತಿ. ಆ ವಿಧಿ ಪರಮ ಗಾಂಧಿಯನ್ನ ಆ ಅಲ್ಲಿ ಕರ್ಕೊಂಡು ಹೋಯ್ತು, ದಕ್ಷಿಣ ಆಫ್ರಿಕಾಕ್ಕೆ ಕರ್ಕೊಂಡು ಹೋಯ್ತು. ಅಂದ್ರೆ ಪತ್ರ ಬರೆದ್ರು ಅಲ್ಲಿಂದ ಬನ್ನಿ. ಯಾಕೆ ಪತ್ರ ಬರೆದ್ರು ಅವ್ರಿಗೆ? ವಕೀಲಿಕೆಯನ್ನು ಅಭ್ಯಾಸ ಮಾಡ್ಕೊಂಡು ಬಂದಿದ್ರು. ಜೊತೆ ಗಾಂಧೀಜಿಯ ಸರಳ ಸ್ವಭಾವ ಸಾಮಾನ್ಯವಾಗಿ ಗೊತ್ತಿತ್ತು ಎಲ್ರಿಗೂ, ಒಂಚೂರು ಆಗ್ಲೇ ಶುರುವಾಗಿತ್ತು, ಇವರೆಲ್ರಿಗೂ ಹೊಂದ್ಕೊಂತಾರೆ. ಹಾಗೆ ಪತ್ರ ಬರೆದಂಥವ್ರು ಮುಸಲ್ಮಾನರು. ಅಲ್ಲಿ ಜಾತಿ, ಅವಾಗ ಜಾತಿ ಸಮಸ್ಯೆ ಹಿಂದೂಗಳಿಗೆ ಮುಸಲ್ಮಾನರಿಗೆ ಬಂದಿರಲಿಲ್ಲ ಅವಾಗ, ಇನ್ನು ಪಾಕಿಸ್ತಾನ ಕಲ್ಪನೆನೇ ಹುಟ್ಟಿರ್ಲಿಲ್ಲ ಅವಾಗ. ಹದಿನೆಂಟುನೂರ ತೊಂಬತ್ತ ಐದು ಅಂತ ಅನ್ಕೊಂತೀನಿ ಗಾಂಧೀಜಿ ತೊಂಬತ್ಮೂರಲ್ಲಿ, ತೊಂಬತ್ತೆರಡು ತೊಂಬತ್ಮೂರಲ್ಲಿ ಹೋಗ್ತಾರೆ ಅವರು ಇಂಗ್ಲೆಂಡಿಗೆ. ಅಲ್ಲಿ ಎರಡು ವರ್ಷ ಮೂರು ವರ್ಷ ಇದ್ದು ಅಭ್ಯಾಸ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ಬಂದ ಕೂಡಲೇ ಅವರಿಗೆ ಆಮಂತ್ರಣ ಬರ್ತದೆ, ನೀವು ಇಲ್ಲಿ ಬರಬೇಕು, ನಮ್ದೊಂದು ವ್ಯಾಜ್ಯ ಇದೆ. ವ್ಯಾಜ್ಯ ಅಂದ್ರೆ ಅದೇ ಕೇಸು ಅಥವಾ ಜಗಳ, ಅದನ್ನು ಸರಿಪಡಿಸ್ಕೊ. ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹೋಗಿದ್ದಲ್ಲ, ವೈಯಕ್ತಿಕವಾಗಿ ಶ್ರೀಮಂತರುಗಳ ನಡುವೆ, ಅವ್ರ ವ್ಯಾಪಾರಿಗಳ ನಡುವೆ ಏನೋ ಗದ್ದಲ ಬಂದಿರುತ್ತೆ, ಜಗಳ ಬಂದಿರುತ್ತೆ. ಅಬ್ದುಲ್ಲಾ ಅನ್ನೋರು ಇರಬೇಕು ಮೋಸ್ಟ್ಲಿ, ಅವರು ಕರೀತಾರೆ ಗಾಂಧೀಜಿಯವ್ರನ್ನ. ಅದೇ ನಾನು ನನಗೆ ಮುಖ್ಯವಾಗಿ ಅವ್ರು ಕರೆದಿದ್ದು ಏನಕ್ಕೆ, ಯಾವಾಗ ಕರೆದ್ರು, ಯಾರು ಕರೆದ್ರು ಅದು ಮುಖ್ಯ ಅಲ್ಲ. ಯಾಕೆ ಕರೆದ್ರು ಅಂದ್ರೆ ಅವರಲ್ಲಿ ವಿದ್ಯೆ ಇತ್ತು. ವಿದ್ಯೆ ಇದ್ದಿದ್ದಕ್ಕಾಗಿ ಅವರು ಆಮಂತ್ರಿಸಲ್ಪಟ್ರು. ಅದಕ್ಕೆ ನಾನು ಬಸವಣ್ಣವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಬೇಸ್ ತಳಪಾಯ ಹಾಕಬೇಕಾದ್ರೆ ಹದಿನೈದು ವರ್ಷ ಹೆಚ್ಚು ಕಡಿಮೆ ನಮ್ಮ ಅಂದಾಜು ಪ್ರಕಾರ ಅಂದ್ರೆ, ಮಂಗಳವಾಡದಲ್ಲಿ ಆರು ವರ್ಷ, ಕಲ್ಯಾಣದಲ್ಲಿ ಒಂಬತ್ತು ವರ್ಷ. ಆ ಹದಿನೈದು ವರ್ಷಗಳು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಮಹಾಮನೆ ಮಹಾಮನೆ ನಿರ್ಮಾಣ ಆಗಿತ್ತು, ಅನುಭವ ಮಂಟಪ ನಿರ್ಮಾಣ ಆಗೋದಕ್ಕೆ ಅಷ್ಟು ವರ್ಷ ಹಿಡಿತು. ಮೊಟ್ಟ ಮೊದಲು ಅವರು ಮಾಡಿದ್ದು ಕೇವಲ ಭಕ್ತಿ ಪರವಶರಾಗಿದ್ದೀರಾ ಸಾಕು ಅಂತ ಹೇಳಿ ಬಿಡ್ಲಿಲ್ಲ.
ಭಕ್ತಿಯಿಂದ ಬರ್ತಿದ್ರು, ಮಂಗಳವಾರದಲ್ಲೇ ಬರಕ್ ಶುರುವಾಗಿತ್ತು. ಯಾಕಂದ್ರೆ ಈ ಜೀವಾತ್ಮಗಳಿಗೆ ತುಡಿತ ಇರ್ತದೆ ಯಾವಾಗಲೂ, ಯಾರು ನಮ್ಮನ್ನು ಉದ್ಧರಿಸ್ಬೇಕು, ನಮಗೊಂದು ವಾತಾವರಣ ಸಿಗ್ಬೇಕು ಅಂತ ಪ್ರತಿಯೊಂದು ಜೀವಾತ್ಮ ಕಾಯ್ತಾ ಇರ್ತದೆ. ಅದರಲ್ಲೂ ಭಕ್ತಿ ಪ್ರೇರಿತ ಪ್ರೇರಣೆಯಿಂದ ಕಾಯ್ತಾ ಇರ್ತದೆ. ಹಾಗೆ ಕಾಯ್ತಾ ಇದ್ದಂತಹ ಸಂದರ್ಭದಲ್ಲಿ ಬಸವಣ್ಣವರು ಪ್ರಾರಂಭ ಮಾಡಿದರು ಮಂಗಳವಾರದಲ್ಲಿ ತಮ್ಮ ಕರ್ಣಿಕ ವೃತ್ತಿಯನ್ನು ಶುರು ಮಾಡಿದ್ರು. ಜೊತೆಗೆ ರಾತ್ರಿ ವೇಳೆ ಬಂದಂತಹ ಭಕ್ತರಿಗೆ ಪ್ರಸಾದ, ಮೊದಲು ಚಿಂತನ, ಆಮೇಲೆ ಅವರಿಗೆ ಅಕ್ಷರಾಭ್ಯಾಸ, ಇವೆಲ್ಲ ಶುರುವಾಗಿದೆ. ಇದನ್ನ ಪುರಾಣಕಾರರು ಮಾಡಿದ ಅನ್ಯಾಯ ಏನಪ್ಪಾ ಅಂತಂದ್ರೆ, ಎಲ್ಲರೂ ಅಮರಗಣಗಳಂತೂ ನಿಜ, ಅವ್ರು ವಿಶೇಷ ಪುರುಷರು, ಸ್ಥಾಪನೆ ಆಗಿದ್ದೆಲ್ಲ ನಿಜ. ಆದರೆ ಅಕ್ಷರಾಭ್ಯಾಸ ಮಾಡಿಸಿದ್ದನ್ನ ಪುರಾಣಕಾರರು ಬರೆಯಕ್ಕಾಗ್ಲೇ ಇಲ್ಲ ಅವ್ರಿಗೆ. ಅದನ್ನ ಜಾನಪದರು ಗುರುತಿಸಿದ್ರು. ಜಾನಪದದಲ್ಲಿ ಹೇಳ್ತಾನೊಬ್ಬ, ಸಾಧು ಸಾಧಿಲೆ ಬಸವ, ಓದು ಕಲಿಯಿತು ಜನವು, ಹೋದ ಹೋದಲ್ಲಿ ಹೊಸ ಮಾತು ಕೇಳಿದವು, ಮೇದಿನಿಗೆ ಬಂತು ಹೊಸ ಬೆಳಕು. ಹತ್ತು ಇಪ್ಪತ್ತು ಪುರಾಣಗಳಿಗೆ ಸಮಾನ ಇದೊಂದು ಪದ್ಯ, ಇದೊಂದೇ ಪದ್ಯ. ಹರಿಹರನೂ ಏನೂ ಇಲ್ಲ ಇದ್ರ ಮುಂದೆ, ಚಾಮರಸನೂ ಏನೂ ಇಲ್ಲ, ಭೀಮಕವಿ ಎಲ್ಲರನ್ನೂ ನಿವಾಳಿಸಿ ಹಾಕ್ಬಿಡ್ರಿ ಪದ್ಯದ ಮುಂದೆ. ಯಾಕಂದ್ರೆ ಬಸವಣ್ಣನವರ ಕ್ರಾಂತಿ ಇವ್ರೇನ್ ಮಾಡಿದ್ರು, ಕೈಲಾಸದಿಂದ ಇಳಿದು ಬಂತು ಅಂತಂದ್ರು. ವಚನಗಳಲ್ಲೂ ಅದಕ್ಕೆ ಉಲ್ಲೇಖ ಸಿಗ್ಬೋದು. ಆದರೆ ಅದೆಲ್ಲಕ್ಕಿಂತ ಹೆಚ್ಚು ಬಸವಣ್ಣ ಪ್ರಾರಂಭ ಮಾಡಿದ್ದು ಮೊಟ್ಟ ಮೊದಲು ವಿದ್ಯೆ ಕಲಿಸೋಣ, ಅಕ್ಷರಾಭ್ಯಾಸ ಮಾಡಿಸೋಣ. ಅವರು ತಮ್ಮ ಏನು ವ್ಯಕ್ತಿತ್ವವನ್ನು ತಾವೇ ರೂಪಿಸ್ಕೊಳ್ಬೇಕು, ತಮ್ಮ ಜೀವನೋಪಾಯವನ್ನು, ಜೀವನ ಮಾರ್ಗವನ್ನ ದೇವ್ರ ಮೇಲೆ ಅವಲಂಬನೆ ಮಾಡಿ ಅಥವಾ ಭಿಕ್ಷದ ಮೇಲೆ ಅವಲಂಬನೆ ಮಾಡಿ ಮಾಡ್ಕೊಳ್ಳಿ ಅಂತ ಬಸವಣ್ಣವ್ರ ಇಚ್ಛೆ ಆಗಿರ್ಲಿಲ್ಲ. ವಿದ್ಯೆ ಕಲೀರಿ, ನಿಮ್ದೊಂದು ಕಾಯಕ ಶುರು ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿದ್ಯೆ ಕಲಿಯೋದು, ಕಾಯಕ ಮಾಡ, ಅದಕ್ಕೆ ಭಕ್ತಿ ಒಂದು ಪ್ರೇರಣೆ ಇತ್ತು. ಈ ಪಾಶ್ಚಿಮಾತ್ಯ ವಿದ್ಯಾಭ್ಯಾಸದಲ್ಲಿ ಇದಿದೆ, ವಿದ್ಯೆ ಇದೆ, ವೃತ್ತಿ ಇದೆ. ಕಾಯಕ ಅಂತ ಹೇಳೋದಕ್ಕೆ ಆಗಲ್ಲ, ವೃತ್ತಿ ಅಂತ ಹೇಳ್ಬೋದು, ಪ್ರೊಫೆಷನ್ ಅಂತ ನಾವು. ಆದ್ರೆ ಅಲ್ಲಿರೋ ಸಮಸ್ಯೆ ಏನು ಅಂದ್ರೆ ಅಲ್ಲಿ ಭಕ್ತಿ ಇಲ್ಲ, ಡಿವೋಷನ್ ಇಲ್ಲ. ಇಲ್ಲಿ ನಮ್ಮ ದೇಶದ ಮುಂದಿನ ದೊಡ್ಡ ಸಮಸ್ಯೆ ಆಗೋದು ಇದೇನೆ, ಭಕ್ತಿ ಕೇಂದ್ರಿತವಾಗಿ ನೀವೇನೇ ಕಲೀರಿ, ಅದಕ್ಕೆ ನಿಮಗೂ ಖುಷಿ ಕೊಡುತ್ತೆ, ನೀವು ಕಾಯಕ ಮಾಡೋ ನಿಮ್ಗೂ ಅವ್ರಿಗೂ ಕಾಯಕ ತಗೊಳ್ಳೋರ್ಗೂ ಖುಷಿ ಆಗುತ್ತೆ, ಕಾಯಕ ಮಾಡಿಸೋರ್ಗೂ ಖುಷಿ ಆಗುತ್ತೆ. ಮೊನ್ನೆ ಕಾಲಿಗ್ನೂರ್ಗೆ ಹೋದಾಗ ಹೇಳ್ತಾ ಇದ್ರು, ಅಲ್ಲಿ ಒಂಬತ್ತು ಗಂಟೆಗೆ ಬರ್ತಾರೆ, ಒಂಬತ್ತು ಒಂಬತ್ತುವರೆಗೆ, ಒಂದು ಒಂದೂವರೆ ಕೆಲಸ ಮುಗಿಸ್ಬಿಡ್ತಾರೆ. ಐದ್ನೂರು ರೂಪಾಯಿ ಕೂಲಿ, ಐನೂರು ರೂಪಾಯಿ ಕೂಲಿ ಕೊಡಬೇಕು. ಆಮೇಲೆ ಅವ್ರನ್ನ ಕರ್ಕೊಂಡು ಬರಬೇಕು, ಜೊತೆಗೆ ಕೆಲವರಿಗೆ ಕುಡಿಯೋದಕ್ಕೂ ಕೊಡಬೇಕು.
ಕುಡಿಸಿದ್ರೆ ಮಾತ್ರ ಕಾಯಕ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಕಾಯಕ ಅನ್ನೋಕ್ಕೂ ಬರಲ್ಲ, ಕೆಲಸ ಅನ್ನೋಕ್ಕೂ ಬರಲ್ಲ, ಕರ್ಮ ಅಂತ ಅಂತ ಇಟ್ಕೊಳ್ಳಿ. ವಿಧಿ ಇಲ್ಲ ಅಂತ ಮಾಡುವಂಥದ್ದು, ಹೊಟ್ಟೆಪಾಡಿಗಾಗಿ ಮಾಡುವಂಥದ್ದು. ಮಾಡಿಸ್ಕೊಳ್ಳೋರು ಕೂಡ, ಆ ಕಾಯಕ ಮಾಡಿಸ್ಕೊಳ್ಳೋರು ಅವರು ಸ್ವತಂತ್ರರಲ್ಲ, ಮಾಡೋರು ಸ್ವತಂತ್ರರಲ್ಲ, ಮಾಡಿಸ್ಕೊಳ್ಳೋರು ಸ್ವತಂತ್ರರಲ್ಲ. ಯಾಕೆ ಅಂದ್ರೆ ಮಾಡಿಸ್ಕೊಳ್ಳೋರಿಗೆ ವಿಧಿ ಇಲ್ಲ. ನನ್ನ ಹೊಲ ಭತ್ತ ಬೆಳಿಬೇಕು, ನಾನು ನಾನು ಇನ್ನೊಂದು ಕೆಲಸ ಮಾಡ್ಬೇಕು, ನಾನು ಬದುಕಬೇಕು, ಶ್ರೀಮಂತ ಆಗ್ಬೇಕು ಅನ್ನೋದು ಆ ಹಂಬಲ ಅವ್ರಿಗಿದೆ. ಇವನ್ ನನ್ನ ಹೊಟ್ಟೆ ತುಂಬ್ಕೋಬೇಕು, ಅಥವಾ ಬಟ್ಟೆ ಹೆಣ್ಮಕ್ ಹೆಂಡತಿ ಮಕ್ಕಳನ್ನ ಸಾಕ್ಬೇಕು, ಇದು ಇವನಿಗೆ ಅನಿವಾರ್ಯತೆ ಇದೆ. ಇದು ಕಾಯಕ ಅಲ್ಲ. ಈ ತರ ಮಾಡಿದ್ರೆ ಕಾಯಕ ಅಲ್ಲ. ಕಾಯಕ ಅಂದ್ರೆ ನನ್ನ ಉದ್ಧಾರಕ್ಕಾಗಿ, ಅದು ಸ್ಥಾನ ನಿಧಿ. ಇದು ಸ್ಥಾನ ನಿಧಿ ಅನ್ನೋದಕ್ಕೆ ಅರ್ಥ ಏನು ಅಂದ್ರೆ, ನಿಧಿ ಆಗಬೇಕು, ಜೊತೆಗೆ ಅವನ ಏನು ಅವನ ಸ್ವಾವಲಂಬನೆ, ಅವನ ಒಂದು ವ್ಯಕ್ತಿತ್ವ ಅಲ್ಲಿ ರೂಪುಗೊಳ್ಳಬೇಕು. ಆವಾಗ ಮಾತ್ರ ಅದು ಕಾಯಕ ಆಗುತ್ತೆ. ಇಲ್ಲದೆ ಹೋದರೆ ವಿಧಿ ಇಲ್ಲ ಅಂತ ಭಯದಿಂದನೋ ವಿಧಿ ಇಲ್ಲ ಅಂತನೋ ಮಾಡಿದ್ರೆ ಕಾಯಕ ಹೇಗಾಗುತ್ತೆ? ಆವಾಗ ಅವನು ಸ್ವತಂತ್ರನಾಗಕ್ಕೆ ಸಾಧ್ಯವಿಲ್ಲ. ಅವನು ಕೋಟ್ಯಾಧೀಶ ಇರ್ಬೋದು, ಸ್ವತಂತ್ರನಲ್ಲ. ಇವತ್ತು ರಾಜಕಾರಣಿಗಳು ಒಂದು ಸ್ವಲ್ಪ ಭ್ರಷ್ಟಾಚಾರದಲ್ಲಿ ತೊಡಗಿದ್ರೆ ಅವರು ಸ್ವತಂತ್ರರಲ್ಲ. ಅವರು ದೊಡ್ಡ ಅಧಿಕಾರದಲ್ಲೇ ಇರ್ಬೋದು, ಸ್ವತಂತ್ರತೆ ಕಳ್ಕೊಂಡು. ಕೆಟ್ಟ ಪ್ರವೃತ್ತಿ ಬಂತು ಅಂದ್ರೆ, ಅನ್ಯಾಯ ಬಂತು ಅಂತಂದ್ರೆ ಅಲ್ಲಿ ಗುಲಾಮಗಿರಿ ಪ್ರಾರಂಭ. ಅವನಿಗೆ ಅವನ ಮನಸ್ಸೇ ಚುಚ್ಚೋಕ್ ಶುರು ಮಾಡುತ್ತೆ. ಅದಕ್ಕೆ ಅಡಿಗಡಿಗೆ ಸ್ಥಾನ ನಿಧಿ. ವಿದ್ಯೆ ಎನ್ನುವಂಥದ್ದು ಒಂದು ನಿಧಿ ಆಯಿತು. ಅವನ ಸ್ಥಾನದಲ್ಲೇ ಅವನಿಗೆ ಬೆಲೆ, ಅವನಿಗೆ ಸ್ವಾತಂತ್ರ್ಯ ಸಿಗಕ್ಕೆ ಶುರು. ಅಡಿಗಡಿಗೆ ದಿವ್ಯ ಕ್ಷೇತ್ರ, ಅವನು ಇದ್ದಿದ್ದ ಮನೆ ದಿವ್ಯ ಕ್ಷೇತ್ರ ಆಯಿತು, ಅವನ ಬದುಕು ದಿವ್ಯ ಕ್ಷೇತ್ರ ಆಯಿತು. ಅವಾಗ ಎಲ್ಲಿಗೂ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ಇತ್ತೀಚೆಗೆ ಪ್ರಧಾನಮಂತ್ರಿ ಮೋದಿಯವರಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಎಲ್ಲರೂ ಹೇಳ್ತಿರೋದು ವರ್ಷಕ್ಕೊಂದು ಪ್ರವಾಸ ಮಾಡಿ. ಅದಿರಲಿ, ಏನೋ ವಿಧಿ ಇಲ್ಲ ಅಂತ ಹೇಳೋದಕ್ಕೆ ಆಗಬಹುದು, ಆದರೆ ಶರಣ ಪ್ರವಾಸಿಕನಾಗಬಾರದು. ಅವನು ಒಂದು ಕಡೆ ನಿಂತು ಚೆನ್ನಾಗಿ ಬದುಕೋದನ್ನು ಕಲಿಬೇಕು. ನಾವು ಸ್ಥಳ ಚೇಂಜ್ ಮಾಡ್ಕೊಳ್ತಿದ್ರೆ, ಪ್ರವಾಸ ಮಾಡ್ತಿದ್ರೆ ನಮ್ಮ ಸಮಯ, ಶಕ್ತಿ, ಹಣ, ಅದರಲ್ಲೂ ತೀರ್ಥಕ್ಷೇತ್ರ ಯಾತ್ರೆ ಮಾಡ್ತಿದ್ರೆ ಹಣ, ಸಮಯ, ಶಕ್ತಿ ಎಲ್ಲ ವ್ಯರ್ಥ ಆಗುತ್ತೆ. ಆವಾಗ ಸಾಧನೆ ಮಾಡ್ಲಿಕ್ಕೆ ಆಗಲ್ಲ, ಸಾಧನೆ ಮಾಡ್ಲಿಕ್ಕೆ ಆಗಲ್ಲ. ಒಂದ್ಸಾರಿ ಜೀವನದಲ್ಲಿ, ಈಗ ಹಿಂದಿನ ಕಾಲದಲ್ಲಿ ಅದು ಅಗತ್ಯ ಇರಲಿಲ್ಲ, ಈಗ ನಿಮಗೆ ದೇಶ ಸುತ್ತಬೇಕು ಅಂತ ಅನ್ಸಿದ್ರೆ ಜೀವನದಲ್ಲಿ ಒಂದ್ಸಾರಿ ಎರಡು ಸಾರಿ ಹೋಗಿ. ಇವಾಗ ಏನಾಗ್ತಾ ಇದೆ ಅಂದ್ರೆ ಟೂರಿಂಗ್ ಏಜೆಂಟ್ ಏಜೆನ್ಸಿಗಳು ಜಾಸ್ತಿ ಆಗಿದ್ದಾವೆ, ಸರ್ಕಾರನೂ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದೆ. ಸುತ್ತದು ಸುತ್ತದು ಸುತ್ತರಿ, ಪರವಾಗಿಲ್ಲ. ಈಗಿನ ಕಾಲಕ್ಕೆ ಈಗ ರಿಟೈರ್ ಆಗಿರ್ತಾರೆ, ತುಂಬಾ ಶ್ರೀಮಂತರಿರ್ತಾರೆ, ಅವ್ರು ಒಂದ್ ಕಡೆ ಇದ್ರು ಹುಚ್ಚರಾಗ್ತಾರೆ ಅವ್ರು ಅವ್ರು ಅಡ್ಡಾಡಿದ್ರೆ ಒಳ್ಳೇದು ಅಂತ ಕಾಣುತ್ತೆ ಈಗಿನ ಕಾಲಕ್ಕೆ ಅನ್ವಯ. ಆದ್ರೆ ಶರಣ ಧರ್ಮವನ್ನು ನೀವು ಅನುಸರಣೆ ಮಾಡ್ಬೇಕು ಅಂದ್ರೆ, ಶರಣ ಧರ್ಮವನ್ನು ಅನುಸರಣೆ ಮಾಡ್ಬೇಕಂದ್ರೆ ಒಂದು ಸ್ಥಾನದಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು. ಜೊತೆಗೆ ಒಂದು ವಿದ್ಯೆಯನ್ನ ಕಲ್ತ್ಕೊಂಡು ವೃತ್ತಿಯನ್ನ ಚೆನ್ನಾಗಿ ಮಾಡಬೇಕು. ಆ ವೃತ್ತಿ ನಿಮಗೆ ವಾರ ಮುಗಿಯೋದ್ರೊಳಗೆ ಟೆನ್ಷನ್ ಆಗಿ, ಈಗ ಪಾಶ್ಚಿಮಾತ್ಯ ಪದ್ಧತಿ ಹಂಗೆ ಇರೋದು, ಇಂಗ್ಲೆಂಡ್, ಅಮೆರಿಕ, ಜಪಾನ್ ಅಲ್ಲೆಲ್ಲ ಎರಡು ದಿವಸ ರಜೆ ತಗೊಂತಾರೆ, ಶನಿವಾರ ಭಾನುವಾರ ಎರಡು ದಿವಸ ತಗೊಳ್ತಾರೆ. ಯಾಕೆ ಅಂದ್ರೆ ಸೋಮವಾರದಿಂದ ಶುಕ್ರವಾರದವರೆಗೂ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡು ಹದಿಮೂರು ತಾಸೇನು, ಹದಿನಾಲ್ಕು ತಾಸೇನು, ಹದಿನೈದು ತಾಸೇನು ಹಂಗೆ ಮಾಡಿ ಎರಡು ದಿವಸ ಮಸ್ತಾಗಿ ಮೋಜು ಮಸ್ತಿ ಮಾಡಿಬಿಡ್ತಾರೆ. ಕುಡಿಯೋದೇನು, ತಿನ್ನೋದೇನು, ಪಾರ್ಟಿ ಮಾಡೋದೇನು, ಡ್ರೈವಿಂಗ್ ಹೋಗೋದೇನು, ಡ್ರೈವಿಂಗ್ ಹೋಗೋದಂತಾನೆ ಹೋಗ್ತಾರೆ ಕೆಲವರು. ಐವತ್ತು, ನೂರು, ಎರಡ್ನೂರು, ಮುನ್ನೂರು ಕಿಲೋಮೀಟ್ರು ಸುಮ್ಮನೆ ಹೋಗೋದಷ್ಟೇ, ಏನು ಉದ್ದೇಶ ಇಲ್ಲ. ಆವಾಗ ಒಬ್ಬ ಶರಣನಾಗಕ್ಕಾಗಲ್ಲ, ಒಬ್ಬ ಸಂತನಾಗಕ್ಕಾಗಲ್ಲ. ಆವಾಗ ನೀವು ಟೈಮ್ ಪಾಸ್ ಮಾಡ್ಬೋದು, ಸಮಯ ಕಳಿಬೋದು, ಆದರೆ ನೀವು ಆನಂದ ಪಡೆಯೋಕ್ಕಾಗಲ್ಲ, ಆತ್ಮಾನಂದ ಪಡೆಯೋಕ್ಕಾಗಲ್ಲ. ಮತ್ತೆ ಸೋಮವಾರ ಅವನ ಕೆಲ್ಸಕ್ಕೆ ತೊಡಗ್ತಾನೆ, ಯಾಕೆಂದ್ರೆ ವಿಧಿ ಇಲ್ಲ ಅಂತ. ಸಂಬಳ ಬೇಕು, ಬದುಕಬೇಕು. ಸೋಮವಾರದಿಂದ ಶುಕ್ರವಾರದವರೆಗೂ ಅದಕ್ಕೆ ಒಂದು ಒರಟಾದ ಶಬ್ದ, ಕತ್ತೆ ದುಡ್ದಂಗೆ ದುಡಿಯೋದು. ಶನಿವಾರ ಭಾನುವಾರ ನವಿಲಾಡ್ದಂಗೆ ನವಿಲ್ ಥರ ಇರೋದು. ಈ ಸಿದ್ಧಾಂತಕ್ಕೆ ಅವ್ರು ಬಂದ್ಬಿಟ್ಟಿದ್ದಾರೆ. ಆದರೆ ನಮ್ಮ ಶರಣ ಸಿದ್ಧಾಂತ ಹಾಗಲ್ಲ. ಭಾರತೀಯ ಸಂಸ್ಕೃತಿನೇ ಬ ಕೇವಲ ಶರಣ ಸಿದ್ಧಾಂತ ಅಂತ ಅಲ್ಲ. ಶರಣರು ಬರೋಕ್ ಮುಂಚೆ ಕೂಡ ನಮ್ಮಲ್ಲಿ ಇದು ಕೆಲಸಗಳನ್ನು ರೂಪಿಸ್ಕೊಂಡಿದ್ದು, ಒಂದು ದಿವ ಒಂದು ವಾರ ಟೆನ್ಷನ್ ಮಾಡ್ಕೊಂಡು, ಐದು ದಿವಸ ಆರು ದಿವಸ ಟೆನ್ಷನ್ ಮಾಡ್ಕೊಂಡು ಒಂದ್ ದಿವಸ ರಜೆ ತಗೊಳ್ಳೋದಲ್ಲ. ಪ್ರತಿನಿತ್ಯ ಆ, ನಮ್ದು ಕಾಯಕನೂ ಆಗಬೇಕು, ವಿಶ್ರಾಂತಿನೂ ಆಗಬೇಕು, ಜೊತೆಗೆ ಧ್ಯಾನ ಪೂಜೆಗಳು ಆಗ್ಬೇಕು. ಈ ರೂಪದಲ್ಲಿ ರೂಪಿಸ್ಕೊಂಡಿದ್ರು. ಇಂತಹ ಒಂದು ಬದುಕೇನಿದೆ ಇದು ಸ್ಥಾನ ನಿಧಿ. ಇದಿಷ್ಟು ಇವತ್ತಿನ ಚಿಂತನ. ಇದೇ ವಚನವನ್ನು ನಾಳೆ ಮುಂದುವರಿಸೋಣ. ಸರ್ವರಿಗೂ ಶರಣ ಶರಣ.